Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಆಯಿತು ಕೆಲಸ. ಹಾಗೆ ಹಸ್ಬೆಂಡ್ ಕೂಡ ತಿಂಡಿ ತಿಂದು ಕೆಲಸಕ್ಕೆ ಹೋದರು. ಇವಾಗ ಟೈಮ್ ಬಂದು ಒಂದು ಹನ್ನೊಂದು ಗಂಟೆ ಆಗಿರ್ಬೋದು. ಇವಾಗ ನಾನು ತಿಂಡಿ ತಿನ್ನೋಣ ಅಂತ ಹೇಳಿ ಬಂದಿದ್ದೀನಿ. ಇವತ್ತು ತಿಂಡಿ ಏನಪ್ಪ ಅಂತಂದರೆ ಪಡ್ಡು ಮಾಡಿದ್ದೀನಿ. ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೋ ಹಾಗೆ ನಾನು ಮಾಡಿರೋದು. ಅದಕ್ಕೆ ತೋರಿಸ್ತೀನಿ ತಡೀರಿ. ಫಸ್ಟು ಹಂಚು ಕಾಯೋದಕ್ಕೆ ಇಟ್ಕೊಂಡ್ಬಿಡೋಣ. ನೋಡಿ, ಇಷ್ಟು ಹಿಟ್ಟು ಇನ್ನೂ ಉಳಿದಿದೆ. ಇದಕ್ಕೆ ಬಂದು ನಾನು ಇಟ್ಕೊಳ್ಳೋಕ್ಕಾಗಲ್ಲ ಈ ಕೈಲಿ. ಇದಕ್ಕೆ ಬಂದು ಕ್ಯಾರೆಟು, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ ಎಲ್ಲ ಹಾಕಿದ್ದೀನಿ. ನೀವು ಸಬ್ಬಸಿಗೆ ಸೊಪ್ಪು ಕೂಡ ಸೇರಿಸ್ಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಮಾಮೂಲಿ ಎಲ್ಲರೂ ಸಬ್ಬಸಿಗೆ ಸೊಪ್ಪು ಅದಕ್ಕೆ ಹಾಕಿ ಹಾಕ್ತಾರೆ. ಹಾಗೆ ಕಡಲೆಬೇಳೆ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಮಾಡಿ ಮಾಡೋಣ ಬನ್ನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಣ್ಣೆ ತೊಗೊಂಡಿದ್ದೀನಿ, ಎಣ್ಣೆ ಆವಾಗಲೇ ಖಾಲಿಯಾಗಿತ್ತು. ಪಡ್ಡು ಮಾಡಲಿಕ್ಕೆ ತುಂಬ ದಿನ ಅಂದರೆ ತುಂಬ ದಿನ ಆಗಿತ್ತು. ನಾನು ಇವಾಗ ತುಂಬ ಭಾಳ ದಿನವೇ ಆಯಿತು ಅಂದ್ಕೊತೀನಿ. ಬರೀ ದೋಸೆ ಇಡ್ಲಿ ಅದನ್ನೇ ಜಾಸ್ತಿ ಮಾಡ್ತಿದ್ದೆ ನಾನು, ಪಡ್ಡು ಮಾಡಿ ಕಮ್ಮಿ. ಹಂಗಾಗಿ ಮಾಡೋಣ ಅಂಥೇಳಿ ನೆನೆ ಹಾಕಿದ್ದೆ.
ಇಷ್ಟು ಹಾಕಿ ಮುಚ್ಚಿ ಇಟ್ಬಿಟ್ರೆ ಆಯಿತು, ಬೇಗನೆ ಆಗೋಗ್ಬಿಡುತ್ತೆ, ಏನು ಜಾಸ್ತಿ ಟೈಮ್ ತೊಗೊಳಲ್ಲ. ನಾನು ಒಂದು ಒಂದಿಷ್ಟು ಅಕ್ಕಿ ಅಷ್ಟೇ ನೆನೆ ಹಾಕ್ತೀನಿ, ಅಂದರೆ ನಮ್ಮಿಬ್ಬರಿಗೆ ಕರೆಕ್ಟ್ ಆಗಿಬಿಡ್ಬೇಕು ಅದು ಜಾಸ್ತಿ. ಹಾಗಾಗಿ ಇಷ್ಟೇ ಇಷ್ಟು ಅಕ್ಕಿ ನೆನೆ ಹಾಕ್ತೀನಿ, ಜಾಸ್ತಿ ಹಿಟ್ಟು ಉಳಿಬಾರ್ದು. ನನ್ನ ಹಸ್ಬೆಂಡ್ ಮಾಡಿಕೊಟ್ಟಿದ್ದೆ, ಇವಾಗ ನಾನು ಮಾಡ್ಕೊಂಡು ತಿಂತಾಯಿದ್ದೀನಿ. ಹಿಟ್ಟು ಖಾಲಿ ಇಷ್ಟೇ. ನೋಡಿ ನೋಡಿ ಚೆನ್ನಾಗಿ ಬಂದಿದೆ. ಒಳಗಡೆ ಕೂಡ ಚೆನ್ನಾಗಿ ಬೆಂದಿರುತ್ತೆ. ತುಂಬ ಇಷ್ಟ ನನಗೆ. ಇದು ಬರೆಯದೇ ತಿನ್ಬೋದು, ಇದ್ರ ಜೊತೆ ಚಟ್ನಿ ಏನು ಬೇಕು ಅಂತ ಅನಿಸಲ್ಲ, ಹಾಗೇನೆ ತಿನ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಈ ಥರ ಮಾಡಿದ್ರೆ. ನಾನು ಮೆಣಸಿನ್ಕಾಯಿ ಕೂಡ ಹಾಕಿಲ್ಲ, ಅಂದರೆ ಬಾಯಿಗೆ ಖಾರ ಎಲ್ಲ ಸಿಗಬಾರ್ದು ಅಂತ. ನಮ್ಮನೆಯವ್ರು ಜಾಸ್ತಿ ಆ ಥರ ಎಲ್ಲ ಇಷ್ಟಪಡಲ್ಲ, ಹಾಗಾಗಿ.
ಇದನ್ನು ಮಾಡ್ಕೊಂಡು ತಿಂದು ಆಮೇಲೆ ಸಿಗ್ತೀನಿ ನಿಮಗೆ.
ನಾನಿಲ್ಲಿ ಬಂದು ಹುರುಳಿಕಾಳನ್ನ ಆರಿಸ್ತಾ ಇದ್ದೀನಿ. ಅಂದರೆ ತುಂಬ ದಿನ ಆಗಿತ್ತು ಮೊಳಕೆ ಕಟ್ಟಿ ಸಾಂಬಾರು ಮಾಡಿ, ಹಾಗಾಗಿ ಇವತ್ತು ಹುರುಳಿಕಾಳನ್ನ ಆರಿಸ್ಬಿಟ್ಟು ನೆನೆ ಹಾಕೋಣ, ಮೊಳಕೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಇವತ್ತು ನೆನೆ ಹಾಕಿದರೆ ಒಂದಿನ ಸಾಕು, ಮೊಳಕೆ ಎಲ್ಲ ಬಂದುಬಿಡುತ್ತೆ. ಅಂದರೆ ನೀಟಾಗಿ ಅದರಲ್ಲಿರೋ ನೀರೆಲ್ಲ ಸೋಸ್ಬಿಟ್ಟು ಚೆನ್ನಾಗಿ ಒಂದು ಬಾಕ್ಸಲ್ಲಿ ಆಗಿರ್ಬೋದು, ಅಂದರೆ ಬಾಕ್ಸು ಎಲ್ಲ ಒಣಗಿರಬೇಕು ಚೆನ್ನಾಗಿ, ಇಲ್ಲಾಂದರೆ ಒಂದು ಬಟ್ಟೆಲಾಗಿ ಆಗಿರ್ಬೋದು ಕಟ್ಟಿಟ್ಟರೆ ಒಂದಿನಕ್ಕೆಲ್ಲ ಮೊಳಕೆ ಬಂದುಬಿಡುತ್ತೆ ಚೆನ್ನಾಗಿ. ಅದಕ್ಕೆ ಸಾಂಬಾರು ಮಾಡ್ಕೋಬೋದು ಅಂತ ಅಂದ್ಕೊಂಡೆ. ಹಾಗೆ ತುಂಬ ಜನ ಮುದ್ದೆ ಮಾಡೋದು ತೋರಿಸಿ ನೀವು ಅಂತ ಕೇಳ್ತಾಯಿದ್ರು, ಹಾಗಾಗಿ ಅದನ್ನು ಕೂಡ ತೋರಿಸೋಣ ಅಂತ ಅಂದ್ಕೊಂಡೆ. ಕೋಳಿ ಸಾಂಬಾರು ಮಾಡಿ ಮಾಡಿ ಅಂತ ಕ ಒಬ್ಬರು ಕಮೆಂಟ್ ಮಾಡಿದ್ದರು. ಅದಕ್ಕೆ ನಾನು ಅದಕ್ಕಿಂತ ಈ ಮೊಳಕೆ ಕಾಳಿನ ಸಾರಿಗೆ ತುಂಬ ಚೆನ್ನಾಗಾಗತ್ತೆ ಅಂತ ಅಂದ್ಕೊಂಡೆ. ಅಂದರೆ ಚಿಕನ್ ಸಾಂಬಾರಿಗೂ ಚೆನ್ನಾಗಿರುತ್ತೆ, ಅಂದರೆ ಈ ಸಾಂಬಾರಿಗೂ ಚೆನ್ನಾಗಿರುತ್ತೆ. ಚಿಕನ್ ಸಾಂಬಾರು ಮಾಡಿದಾಗ ನಾನು ಕಮ್ಮಿ ಮಾಡೋದು ಈ ಮುದ್ದೆ ಎಲ್ಲ ನನ್ನ ಹಸ್ಬೆಂಡ್ ಅಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ನನಗಂದರೆ ಇದರಲ್ಲಾದರೆ ತುಂಬ ಇಷ್ಟ ಆಗುತ್ತೆ ಮೊಳಕೆ ಕಾಳು ಸಾಂಬಾರಲ್ಲಿ. ಅದಕ್ಕೋಸ್ಕರ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡು ಇವತ್ತು ನೆನೆ ಹಾಕ್ತಾಯಿದ್ದೀನಿ. ಅದರಲ್ಲಿ ತುಂಬ ಕಲ್ಲಿದ್ವು, ಹಾಗಾಗಿ ನೆಲದ ಮೇಲೆ ಹಾಕ್ಕೊಂಡು ಆರಿಸ್ತಾ ಇದ್ದೀನಿ. ಒಂದೊಂದನ್ನೇ ಒಂದೊಂದನ್ನೇ ಆರಿಸಿ ಹಾಕಬೇಕು. ನಮ್ಮಿಬ್ಬರಿಗೇನು ಇಬ್ಬರೇ ಎಲ್ಲ ಇರ್ಬೋದು, ಸ್ವಲ್ಪ ಆದರೆ ಸಾಕಾಗತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ ಇತ್ತೀಚೆಗಂತೂ, ತುಂಬ ಹುಷಾರಿಲ್ದಂಗೆ ಆಗ್ತಾಯಿದೆ. ಹಾಗಾಗಿ ಕೋಲ್ಡ್ ವಾತಾವರಣ ಇದೆ ಅಲ್ವಾ, ಮಳೆ ಸ್ಟಾರ್ಟ್ ಆದರೆ ನನಗೆ ಸ್ವಲ್ಪ ಹಾಗೆ ಹುಷಾರಿಲ್ಲದೆ ಇರೋ ಥರ ಆಗ್ತಾ ಇರುತ್ತೆ ಅವಾಗವಾಗ.
ಹುರುಳಿಕಾಳೆಲ್ಲ ಆರಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಧ್ಯಾಹ್ನ ಮಲ್ಕೊಂಡಿದ್ದೆ. ಅಂದರೆ ಹಸ್ಬೆಂಡ್ ಇವತ್ತು ಊಟಕ್ಕೆ ಬರಲ್ಲ ಅಂತ ಹೇಳಿದರು. ಹಾಗಾಗಿ ಇವಾಗ ಬಂದು ಸಂಜೆ ಆಗಿದೆ, ಆಲ್ರೆಡಿ ನಾಲ್ಕೂವರೆ ಟೈಮ್ ಆಗಿದೆ. ಮಧ್ಯಾಹ್ನ ಎಲ್ಲ ಪಡ್ಡೆಲ್ಲ ಮಾಡ್ಕೊಂಡು ತಿಂದಿದ್ನಲ್ವ, ಒಂದು ಅದೆಲ್ಲ ಪಾತ್ರೆಗಳಿದ್ದಾವೆ, ಮತ್ತು ಬೆಳಗ್ಗೆದು ಸ್ವಲ್ಪ ಪಾತ್ರೆಗಳಿದ್ದಾವೆ, ಅವನ್ನೆಲ್ಲ ತೊಳೆದ್ಬಿಟ್ಟು ಹಾಗೇ ಇವತ್ತು ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಕೂದಲಿಗೆ ಯಾವ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ. ಕೊಬ್ಬರಿ ಎಣ್ಣೆ ಅಂತ ಹೇಳಿದೆ, ಅದು ಹೇಗೆ ಅಂತ ತೋರಿಸ್ರಿ ಅಂತ ಹೇಳಿದರು. ಹಾಗೆ ಆ ಕೊಬ್ಬರಿ ಎಣ್ಣೆನೂ ತೋರಿಸ್ತೀನಿ, ಮತ್ತು ಇವತ್ತು ಅದಕ್ಕೆ ಒಂದು ಇದು ಮಾಡ್ಕೊಳ್ಳೋಣ ಅಂತ ಇದ್ದೀನಿ, ಅದನ್ನು ತೋರಿಸ್ತೀನಿ. ತೋರಿಸುವಾಗ ಸಿಗ್ತೀನಿ ನಿಮಗೆ. ಈಗ ಟೀ ಕುಡಿಯುತ್ತಾ ಇದ್ದೀನಿ. ಕುಡಿಯೋದಕ್ಕೆ ನಾನು ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಟೀ ಸ್ನ್ಯಾಕ್ಸ್ಗೆ ಸಂಜೆ ನಾನು ಎರಡು ಬಿಸ್ಕೆಟು, ಸ್ವಲ್ಪ ಖಾರ ಮತ್ತು ಇಲ್ಲಿ ಟೀ ತೊಗೊಂಡಿದ್ದೀನಿ. ಇದಿಷ್ಟು ಕುಡಿದ್ಬಿಟ್ಟು ಪಾತ್ರೆಗಳನ್ನ ತೊಳೆಯೋದಕ್ಕೆ ಹೋಗ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ. ಹಲೋ ಫ್ರೆಂಡ್ಸ್, ಇವಾಗಿನೂ ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡಿ ಸಿಂಪಲಾಗಿ ದೀಪ ಹಚ್ಚಿದ್ದೀನಿ ಸಂಜೆ ಟೈಮು. ಹಾಗೆ ಹೇಳಿದ್ನಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಕೊಬ್ಬರಿ ಎಣ್ಣೆದು ಅಂತ, ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ, ನಾನು ಯಾವ ಥರ ರೆಡಿ ಮಾಡ್ಕೊತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಮಾತಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಯಾವ್ದು ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಲ್ವ ತಲೆಗೆ ಹಚ್ಕೊಳ್ಳೋಕ್ಕೆ, ಇದೇ ಎಣ್ಣೆ. ಇದೇನಪ್ಪ ಅಂತಂದರೆ pure ಕೊಬ್ಬರಿ ಎಣ್ಣೆ. ಅಂದರೆ ಈ ಕೊಬ್ಬರಿ ಒಣ ಕೊಬ್ಬರಿ ಇರುತ್ತಲ್ವ, ಅದನ್ನು ಹೋಗಿ ನಾವು ಮಿಲ್ಗೆ ಹಾಕ್ಸ್ಕೊಂಬರ್ತೀವಿ. ಈ ಥರ ಎಣ್ಣೆ ಆಗುತ್ತೆ, ಅದನ್ನೇ ಯೂಸ್ ಮಾಡೋದು. ಯಾ ಅಂಗಡಿಯಿಂದ ಏನೂ ತರಲ್ಲ. ಅಂದರೆ ನನ್ನ ಹಸ್ಬೆಂಡ್ ಮಾತ್ರ ಪ್ಯಾರಾಚೂಟ್ ಆಯಿಲ್ನ ಯೂಸ್ ಮಾಡ್ತಾರೆ, ಅವ್ರು ಅವ್ರು ಇದನ್ನು ಹಚ್ಚೋದಿಲ್ಲ, ಅವ್ರು ಅದನ್ನು ಹಚ್ತಾರೆ, ನಾನು ಇದನ್ನು ಹಚ್ತೀನಿ. ಅಂದರೆ ಅಮ್ಮ ಮಾಡಿಸ್ಕೊಂಬರ್ತಾರೆ. ತುಂಬ ದೇವ್ರಿಗೆಲ್ಲ ಒಣ ಕೊಬ್ಬರಿ ಬರುತ್ತಲ್ವ, ಅದನ್ನು ಹಾಗೆ ಎಲ್ಲ ಕೂಡಿಟ್ಟು ಹಾಕ್ಸ್ಕೊಂಡು ಬರ್ತಾರೆ, ಹಾಗೆ ನನಗೂ ಕೊಡ್ತಾರೆ. ನೋಡ್ಬೋದು, ಇದು ನೀರಿನ ಬಾಟ್ಲಿ ಅಕ್ವಾ, ಇದರಲ್ಲಿ ತುಂಬಿ ಇಟ್ಕೊಂಡಿದ್ದೀನಿ ಎಣ್ಣೆನ ಇಷ್ಟು. ಇವಾಗ ಇದನ್ನು ನಾನು ಹಾಗೆ ಹಚ್ಕೊಳ್ಳಲ್ಲ, ಅವಾಗೆಲ್ಲ ಹಾಗೆ ರೆಡಿ ಮಾಡಿ ಇಟ್ಕೊಂಡು ಹಚ್ಕೊಳ್ತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ದಿನದಿಂದ ಬಿಟ್ಟಿದ್ದೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಇವತ್ತು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಆ ಎಣ್ಣೆಗೆ ಆ ಎಣ್ಣೆಗೆ ನಾನು ಕರಿಬೇವು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ನೋಡಿ, ಈ ಮೂರು ಐಟಮ್ನ ಎಣ್ಣೆ ಒಳಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಆರಿಸಿ ಅದನ್ನು ಬಾಟ್ಲಲ್ಲಿ ಹಾಕಿಟ್ಕೋಬೇಕು. ಆಮೇಲೆ ಅದನ್ನು ವಾರದಲ್ಲಿ ಒಂದು ಎರಡು ದಿನ ನಮ್ಮ ತಲೆಗೆ ನೀಟಾಗಿ ಹಚ್ಕೋಬೇಕು. ಹಚ್ಕೊಂಡು ಮಾರನೇ ದಿನ ತಲೆ ಸ್ನಾನ ಮಾಡಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಕಪ್ಪಾಗಿರುತ್ತೆ. ನಾನು ಇದನ್ನು ಎಕ್ಸ್ಪಿರಿಮೆಂಟ್ಸ್ ಕೂಡ ಮಾಡಿದ್ದೀನಿ.
ಎಕ್ಸ್ಪಿರಿಮೆಂಟ್ ಕೂಡ ಮಾಡಿದ್ದೀನಿ. ನಮ್ಮ ಮನೇಲಿ ಇಲಿಗಳ ಕಾಟ ಜಾಸ್ತಿ, ಹಾಗಾಗಿ ನಾ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತವೆ, ನೋಡ್ತಾ ಇರ್ತೀನಿ. ಇವಾಗ ಅದನ್ನು ಮಾಡೋಣ ಬನ್ನಿ. ಅವಾಗೆಲ್ಲ ತುಂಬ ಮಾಡ್ತಾಯಿದ್ದೆ ನಾನು, ಈ ಥರನೇ ಮಾಡಿ ಮಾಡಿ ಹಚ್ಕೊತಾ ಇದ್ದೆ. ಇಷ್ಟು ನನ್ನ ಕೂದಲು ಇಷ್ಟು ಇರಲಿಲ್ಲ, ಸ್ವಲ್ಪ ಇತ್ತು. ಅಂದರೆ ಮೊದಲು ನಾನು ಕಾಲೇಜ್ಗೆ ಹೋಗೋ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ತುಂಬ ಇತ್ತು, ತುಂಬ ದಪ್ಪ, ತುಂಬ ಉದ್ದ ಇತ್ತು. ಅನ್ ಯಾವಾಗ ನಾನು ಕಾಲೇಜ್ಗೆ ಹೋಗೋ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗ ನನ್ನ ಕೂದಲು ತುಂಬ ಉದ್ರಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಅಂತಂದರೆ ನಾನು ಫಸ್ಟು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಮ್ಮಮ್ಮನೇ ತಲೆ ಸ್ನಾನ ಮಾಡಿಸ್ತಾಯಿದ್ರು ನನಗೆ. ಆವಾಗ ಅವ್ರೇನು ಮಾಡ್ತಿದ್ರು ಅಂದರೆ ಈ ಥರ ಶಾಂಪು ಎಲ್ಲ ಹಾಕ್ತಾ ಇರಲಿಲ್ಲ, ಸೋಪಿನ ಪುಡಿ ಹಾಕಿ ತೊಳಿತಾಯಿದ್ರು. ನನ್ನ ತಲೆಗೆ ಅದು ಫುಲ್ ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಯಾಕಂದರೆ ಫಸ್ಟಿಂದ ನಾನು ಅದನ್ನೇ ಯೂಸ್ ಮಾಡಿರೋದ್ರಿಂದ ನನ್ನ ತಲೆಗೆ ಅದು ಫುಲ್ ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಆಮೇಲೆ ಏನಾಯಿತು, ಬರ್ತಾ ಬರ್ತಾ ನನ್ನ ಕೂದಲು ಚೆನ್ನಾಗಿ ಆಗ್ತಾ ಇರೋದಕ್ಕೆ ಏನು ಯೂಸ್ ಮಾಡ್ತೀಯ ಏನು ಯೂಸ್ ಮಾಡ್ತೀಯ ಅಂತ ಕೇಳ್ತಾಯಿದ್ರು. ಹಿಂಗೆ ಸೋಪಿನ ಪುಡಿ ಹಾಕಿ ತೊಳ್ಕೊತೀನಿ ಅನ್ನೋದಕ್ಕೆ, ಅಯ್ಯೋ ಸೋಪಿನ ಪುಡಿ ಯೂಸ್ ಮಾಡ್ತೀಯಾ ಅಂತ ಅನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾನು ಆಮೇಲೆ ಕಾಲೇಜಿಗೆ ಹೋಗ್ತಾ ಇದ್ನಲ್ವ, ನನ್ನ ಫ್ರೆಂಡ್ಸೆಲ್ಲ ಈ ಕ್ಲಿನಿಕ್ ಪ್ಲಸ್ ಶಾಂಪು ಆಮೇಲೆ ಕಾರ್ತಿಕ ಶಾಂಪು ಅದೆಲ್ಲ ಹಾಕ್ತೀವಿ ನಾವು ಅಂತ ಹೇಳ್ತಾ ಇದ್ರಲ್ಲ, ಹಾಗಾಗಿ ನಾನೇನು ಮಾಡಿದೆ, ನಾನು ಕೂಡ ಅದನ್ನು ಟ್ರೈ ಮಾಡೋಣ ಅಂತ ಕಾಲೇಜಿಗೆ ಹೋಗೋ ಹೋಗುವಾಗ ಈ ಥರ ಶಾಂಪೂನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ನನ್ನ ಕೂದಲು ಫುಲ್ಲು ಹೋಗ್ಬಿಡ್ತು, ಎಲ್ಲ ಕೂದಲು ಉದುರೋಗ್ಬಿಡ್ತು. ಆಮೇಲೆ ನಾನು ನೆಕ್ಸ್ಟ್ ಇದನ್ನು ಟ್ರೈ ಮಾಡಿದಾಗ ಸ್ವಲ್ಪ ಇವಾಗ ಬೆಳೆದಿದ್ದಾವೆ, ನೋಡ್ಬೋದು ನೀವು ಕೂದಲು. ಮತ್ತು ಈಗ ಸ್ವಲ್ಪ ದಿನ ಬಿಟ್ಟಿರೋದ್ರಿಂದ ಮತ್ತೆ ಉದ್ರಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ಒಬ್ಬರು ಕಮೆಂಟಲ್ಲಿ ಕೇಳಿದರು, ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅಂತ. ಹಾಗೆ ಅದನ್ನು ಶೇರ್ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ. ಬೇಡ, ಮೊದಲು ಗ್ಯಾಸ್ ಹಚ್ಕೊಳ್ಳೋದು ಬೇಡ, ಫಸ್ಟ್ ಎಣ್ಣೆ ಎಲ್ಲ ಹಾಕ್ಕೊಂಬಿಡೋಣ. ನೋಡಿ, ಇದರಲ್ಲಿ ಅರ್ಧ ಎಣ್ಣೆ ಹಾಕ್ಕೊತೀನಿ, ಅಷ್ಟು ಎಣ್ಣೆ ಹಾಕೋಣಲ್ಲ. ಯಾಕಂದರೆ ಜಾಸ್ತಿ ದಿನ ಎಣ್ಣೆ ಬರೋದ್ರಿಂದ ನಾನು ಒಬ್ಬಳೇ ಎಲ್ಲ ಹಚ್ಕೊಳ್ಳೋದು, ಜಾಸ್ತಿ ದಿನ ಬರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ನೋಡಿ, ಅರ್ಧ ಎಣ್ಣೆ ಹಾಕಿದ್ದೀನಿ ಪಾತ್ರೆಗೆ. ಒಂದು ನಿಮಿಷ ಅಲ್ಲಿ ಬಾಗ್ಲು ಹಾಕಿ ಬರ್ತೀನಿ. ಯಾರಾದರೂ ಬರ್ತಾರೆ ಯಾರಾದರೂ ಬರ್ತಾರೆ ಅನ್ನೋ ಭಯ ನನಗೆ ಸ್ವಲ್ಪ ಹೊರಗಡೆಯಿಂದ. ಅಂದರೆ ಇಲ್ಲಿ ಯಾರಿಗೂ ಜಾಸ್ತಿ ವೀಡಿಯೋ ಮಾಡೋದು ಇಲ್ಲಿ ಗೊತ್ತಿಲ್ಲ, ಹಾಗಾಗಿ ಇದೇನಪ್ಪ ಇದನ್ನು ಇಟ್ಕೊಂಡು ಹಿಂಗೆ ಮಾಡ್ತಿದ್ದಾಳೆ ಅಂತ ಅಂದ್ಕೊತಾರೆ ಅಂತ ಏನು ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ. ನೋಡ್ಬೋದು, ಇವಾಗ ಈ ಪಾತ್ರೆಯಲ್ಲಿ ಇಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಕರಿಬೇವು, ಈರುಳ್ಳಿ, ಮೆಂತೆಕಾಳು ಇಷ್ಟನ್ನು ಮಿಕ್ಸ್ ಮಾಡ್ತೀನಿ.
ಚೆನ್ನಾಗಿ ಇದನ್ನು ಇದರೊಳಗಡೆ ಮಿಕ್ಸ್ ಮಾಡ್ತೀನಿ, ನೋಡ್ಬೋದು ನೋಡಿ ಈ ಥರ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಫುಲ್ ಹೈ ಫ್ಲೇಮಲ್ಲೂ ಇಡೋಕೆ ಹೋಗ್ಬಾರ್ದು, ಯಾಕಂದರೆ ಇದು ಬೇಗನೆ ಮತ್ತು ಬೆ ಎಲ್ಲ ಬತ್ಕೊಂಡು ಹೋಗ್ಬಿಡತ್ತೆ. ಅವಾಗ ಇದರಲ್ಲಿ ಏನೋ ಅಂಶ ಇರೋದಿಲ್ಲ. ನಿಧಾನಕ್ಕೆ ನಾವು ಕಾಸ್ದಾಗ ಏನಾಗುತ್ತೆ ಅಂದರೆ ಫುಲ್ಲು ಅಂಶ ಹೀರ್ಕೊಳ್ಳುತ್ತೆ. ಕರಿಬೇವುದಾಗಿರ್ಬೋದು, ಈರುಳ್ಳಿದಾಗಿರ್ಬೋದು, ಮೆಂತ್ಯಕಾಳಿಂದಾಗಿರ್ಬೋದು ಫುಲ್ ಅಂಶ ಹೀರ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ನಾವು ಸಣ್ಣಕ್ಕಿಟ್ಬಿಟ್ಟು ಗ್ಯಾಸ್ನ ಬೇಯಿಸ್ಕೊಳ್ಳೋಣ. ಫುಲ್ಲು ಚೆನ್ನಾಗಿ ಕುದೀಲಿ ಇದು. ಅಷ್ಟೊತ್ತಿಗೇನೆ ನಾನು ಇಲ್ಲಿ ಪಕ್ಕದಲ್ಲೇ ಅನ್ನಕ್ಕೆ ಇಟ್ಕೊಂಡು ಅನ್ನನೂ ಮಾಡ್ಕೊಂಬಿಡ್ತೀನಿ. ನೋಡೋಣ, ಸಾಂಬಾರು ಇದ್ದೆ ಅದನ್ನೇ ಊಟ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಕೇಳಬೇಕು. ಮಾಡಲ್ಲ ಅಂತಂದರೆ ಬೇರೆ ಸಾಂಬಾರು ಟ್ರೈ ಮಾಡಬೇಕು, ಇಲ್ಲ ಅಂದರೆ ಅದೇ ಸಾಂಬಾರಲ್ಲೇ ಊಟ ಮಾಡಿದ್ರೆ ಆಗತ್ತೆ. ನೋಡೋಣ ಹೇಗಾಗುತ್ತೆ. ಅಂದರೆ ಫಸ್ಟ್ ಅನ್ನನೇ ಮಾಡ್ಕೊಂಬಿಡ್ತೀನಿ. ಅನ್ನ ಮಾಡಿಕೊಂಡ್ರೆ ಆಮೇಲೆ ಅವ್ರು ಬಂದಮೇಲೆ ಏನು ಬೇಕೋ ಕೇಳಿ ಮಾಡೋಕ್ಕೆ ಬರುತ್ತೆ. ಮೊಟ್ಟೆ ಅಂತೂ ಬೇಯಿಸಲೇಬೇಕು ಮಾಮೂಲಿ. ನೋಡೋಣ ಇವತ್ತೇನು ಯಾಕೋ ಅಡುಗೆ ಮಾಡೋಕ್ಕೆ ಮೂಡಿಲ್ಲ ಜಾಸ್ತಿ. ನೋಡೋಣ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಬನ್ನಿ, ಅಕ್ಕಿನ ತೊಳ್ಕೊಂಡು ಬಂದಿದ್ದೀನಿ. ಅನ್ನಕ್ಕಿಟ್ಟರೆ ಆಯಿತು. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅದು ಸ್ವಲ್ಪ ಕುದಿಯೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ತೋರಿಸ್ತೀನಿ ನಿಮಗೆ ಹೇಗದು ಕುದೀತಾ ಇರುತ್ತೆ ಅಂತ. ಅಷ್ಟೊತ್ತಿಗೆ ಪಕ್ಕದಲ್ಲಿ ಅನ್ನ ಕೂಡ ಆಗುತ್ತೆ. ಬರ್ಬೋದು ಅವರು ಕೂಡ ಈಗ ಬಂದಮೇಲೆ ತೋರಿಸ್ತೀನಿ. ಅವರಂತೂ ಜಾಸ್ತಿ ವಿಡಿಯೋದಲ್ಲೇ ಬರಲ್ಲ, ನನಗಂತೂ ಸಾಕಾಗ್ಬಿಟ್ಟಿದೆ. ಅಂದರೆ ಈ ಕಮೆಂಟ್ಸ್ಗಳಿಗೆ ಅರ್ಧ ಹೆದರ್ತಾರೆ ಅವರು, ಜನಗಳು ಏನೇನೋ ಕಮೆಂಟ್ಸ್ಗಳು ಮಾಡ್ತಾಯಿರ್ತಾರೆ. ಹಂಗಾಗಿ ನಾನು ವಿಡಿಯೋದಲ್ಲಿ ಬರಲ್ಲ ಬರಲ್ಲ ಅಂತ ಹೇಳ್ತಾ ಇರ್ತಾರೆ. ನೋಡೋಣ, ಬಂದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ನಿಧಾನಕ್ಕೆ ಕುದಿ ಸ್ಟಾರ್ಟ್ ಆಗಿದೆ. ಇನ್ನು ಚೆನ್ನಾಗಿ ಕುದಿಬೇಕು. ಕರಿಬೇವೆಲ್ಲ ಕಪ್ಪಾಗಿ, ಈರುಳ್ಳಿ ಎಲ್ಲ ಕೆಂಪಾಗಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಬೇಕು. ಅಂದರೆ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ, ನೋಡ್ಬೋದು ನೀವು ಗ್ಯಾಸು. ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕಾಸ್ಕೋಬೇಕು. ಆಮೇಲೆ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಎಣ್ಣೆ ತಣ್ಣಗಾದಮೇಲೆ ಒಂದು ಬಾಟಲಲ್ಲಿ ಹಾಕಿ ಇಟ್ಕೊಂಡು ಹಚ್ಕೋಬೇಕು. ಇಷ್ಟೇ, ಇದು ರೆಡಿ ಆಯಿತು. ಇವಾಗ ಇದು ಫುಲ್ ತಣ್ಣಗಾದಮೇಲೆ ಅದನ್ನು ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಮುಗೀತು. ಒಂದು ನನಗಂತೂ ಇಷ್ಟೆಣ್ಣೆ ಒಂದು ವಾ ಒಂದು ಹದಿನೈದು ದಿವಸ ಬರುತ್ತೆ. ವಾರದಲ್ಲಿ ಎರಡು ಟೈಮ್ ಹಚ್ಕೊತೀನಿ. ಹೀಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ.